ಗೋಲ್ಡ್ ಸ್ಮಗ್ಲಿಂಗ್ ಪ್ರಕರಣದಲ್ಲಿ ರನ್ಯಾ ತರುಣ್‌ಗೆ ಟೆನ್ಶನ್ ಶುರುವಾಗಿದೆ. ಈಗ ranya rao ಮತ್ತು ತರುಣ್ ರಾಜ್ ಅವರ ಬೇಲ್ ಭವಿಷ್ಯ ಇಂದು ನಿರ್ಧಾರವಾಗುತ್ತೆ. ಜೈಲುಹಕ್ಕಿ ranya rao, ತರುಣ್ ರಾವ್ ಜಾಮೀನು ಭವಿಷ್ಯ ನಿರ್ಧಾರವಾಗಲಿದ್ದು, ಇಬ್ಬರಿಗೂ ಕೂಡ ಟೆನ್ಶನ್ ಶುರುವಾಗಿದೆ ಈಗ ಸ್ಮಗ್ಲಿಂಗ್ ಪ್ರಕರಣದಲ್ಲಿ. ನಾ ಈ ಒಂದು ಗೋಲ್ಡ್ ಸ್ಮಗ್ಲಿಂಗ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಟ್ವಿಸ್ಟ್ಗಳ ಮೇಲೆ ಟ್ವಿಸ್ಟ್ಗಳು ಪಡಿತಾನೆ ಹೋಗ್ತಾ ಇತ್ತು ಈ ಒಂದು ಸ್ಮಗ್ಲಿಂಗ್ ಪ್ರಕರಣ. ಈ ಒಂದು ಕೇಸ್ಗೆ ಸಿ ಬಿ ಐ ಎಂಟ್ರಿ ಕೊಟ್ಟಿತ್ತು, ಡಿ ಆರ್ ಐ ಅಧಿಕಾರಿಗಳು ಕೂಡ ಎಂಟ್ರಿ ಕೊಟ್ಟಿದ್ರು. ಸಾಕಷ್ಟು ತನಿಖೆ ಮಾಡಿ ಮಾಹಿತಿ ಕೂಡ ಕಲೆ ಹಾಕಿದ್ರು. ಇದಾದ ಬಳಿಕ ಸದ್ಯ ಪರಪ್ಪನ ಅಗ್ರಹಾರ ಜೈಲಿನಲ್ಲಿರುವಂತಹ ಇಬ್ಬರು ಆರೋಪಿಗಳು ತರುಣ್ ರಾಜ್ ಮತ್ತು ranya rao, ಇಬ್ಬರು ಆರೋಪಿಗಳ ಜಾಮೀನು ಭವಿಷ್ಯ ಇಂದು ನಿರ್ಧಾರವಾಗಲಿದೆ. ಸದ್ಯ ಪರಪ್ಪನ ಅಗ್ರಹಾರದಲ್ಲಿ ranya ಮತ್ತು ತರುಣ್ ರಾಜ್ ಅವರು ಜೈಲು ಹಕ್ಕಿಯಾಗಿದ್ದಾರೆ. ಇನ್ನು ನಗರದ ಸೆಷನ್ಸ್ ಕೋರ್ಟ್ನಲ್ಲಿ ranya ಬೇಲ್ ಅರ್ಜಿ ವಿಚಾರಣೆ ನಡೆಯಲಿದ್ದು, ಬೇಲ್ ಕೋರಿ ಅರ್ಜಿ ಸಲ್ಲಿಸಿರುವಂತಹ ranya ಪರ ವಕೀಲರು ಆರ್ಥಿಕ ಅಪರಾಧ ಕೋರ್ಟ್ನಲ್ಲಿ ತರುಣ್ ರಾಜ್ ಬೇಲ್ ಭವಿಷ್ಯ ನಿರ್ಧಾರವಾಗಲಿದೆ. ವಾದ ಮತ್ತು ಪ್ರತಿವಾದವನ್ನ ಆಲಿಸಿ ಆದೇಶವನ್ನ ಕಾಯ್ದಿರಿಸಿದ್ದ ಕೋರ್ಟ್ ಇನ್ನ ಬೇಲ್ ನೀಡ ನೀಡದಂತೆ ಡಿ ಆರ್ ಐನಿಂದಲೂ ಆಕ್ಷೇಪ ಕೂಡ ಸಲ್ಲಿಕೆ ಆಗ್ತಾ ಇದೆ. ಇಂದೇ ನಿರ್ಧಾರವಾಗಲಿದೆಯಾ ಹಾಗಾದರೆ ಇಬ್ಬರ ಬೇಲ್ ಭವಿಷ್ಯ ಏನಾಗುತ್ತೆ? ಈ ಒಂದು ಗೋಲ್ಡ್ ಸ್ಮಗ್ಲಿಂಗ್ ಪ್ರಕರಣದ ಸಂಬಂಧಪಟ್ಟಂತೆ ಆರೋಪಿಗಳಿಗೆ ಜಾಮೀನು ಸಿಗುತ್ತಾ ಇಲ್ವಾ ಅನ್ನೋದನ್ನ ಇಂದು ಕಾದು ನೋಡಬೇಕಾಗಿದೆ. ಸದ್ಯ ಪರಪ್ಪನ ಅಗ್ರಹಾರದಲ್ಲಿ ಕಂಬಿ ಎನಿಸ್ತಾ ಇದ್ದಾರೆ.